ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ತೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನಿವತ್ತು ಹೇಳಕೊಟ್ಟಿರೋ ಜಾಗದ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಇದು ನಾನು ಆನ್ the way ಹೋಗ್ತಾ ಇರುವಾಗ ಒಂದು ಫೇಮಸ್ ಇಡ್ಲಿ ಹೋಟೆಲ್ಲು, ಬಿಡದಿ ತಟ್ಟೆ ಇಡ್ಲಿ ಮಿಸ್ ಮಾಡ್ಕೊಳಕ್ಕಾಗುತ್ತಾ? ಯಾವಾಗಲೂ ಬ್ಯಾಂಗ್ಳೂರ್ ಸೈಡ್ ಹೋದರೆ ಇಡ್ಲಿ ತಿಂದೇ ಮುಂದೆ ಹೋಗೋದು. ಬಟ್ ಈ ಟೈಮು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದ್ರಿಂದ ಒಂದು ವಿಡಿಯೋ ಮಾಡಿಕೊಂಡೆ ಇಡ್ಲಿ ತಿಂತಾನೆ. ಅಲ್ಲಿಂದ ಹೊರಟಿದ್ದೆ ಅಂತರಗಂಗೆ ಬೆಟ್ಟ ನೋಡಿ. ನಾನು ಈ ಕೋಲಾರ ಸೈಡ್ ತುಂಬ ಸರಿ ಬಂದಿದ್ದೀನಿ, ಬಟ್ ನಾನು ಫಸ್ಟ್ ಟೈಮ್ ಈ ಬೆಟ್ಟನ ನೋಡಿದ್ದು. ತುಂಬ ಚೆನ್ನಾಗಿದೆ. ಇಲ್ಲಿ ತುಂಬ ಕೋತಿಗಳ ಕಾಟ ಇದೆ ನೋಡಿ. ಇಲ್ಲಿ ಇದೆ ಫೇಮಸ್ ಅಂತ ಹೇಳಿದ್ದು. ನಂದಿದು ಮೂರ್ತಿ ಇದೆ, ಅಲ್ಲಿಂದ ನೀರು ಬರುತ್ತೆ. ಈ ನೀರು ವರ್ಷದ 365 ದಿನವೂ ಬರುತ್ತೆ. ಯಾವಾಗಲೂ ನೀರು ಬರ್ತಾನೆ ಇರುತ್ತೆ. ಎಂಥ ಬರಗಾಲದಲ್ಲೂ ಸಹ ಇಲ್ಲಿ ನೀರು ಸಿಗುತ್ತೆ. ಎಷ್ಟು ಕೋಲ್ಡಾಗಿದೆ ನೀರು ಅಂತಂದರೆ ಫ್ರಿಜ್ ವಾಟರ್ ಥರನೇ ಇತ್ತು ಸೇಮು. ಅಲ್ಲಿ ಆ ವಿಡಿಯೋದಲ್ಲಿ ನೋಡಿದ್ರಲ್ಲ ಕ್ಲಿಪ್ಪಿಂಗ್ಸಲ್ಲಿ, ಆ ಅಜ್ಜಿ ನೀರು ಹಿಡ್ಕೊತಾ ಇದ್ರಲ್ಲ, ಆ ಅಜ್ಜಿ ಪಕ್ಕದ ಊರವರು ಇಲ್ಲೇ. ಅವರು ಪ್ರತಿದಿನ ಇದೇ ನೀರೇ ಕುಡಿಯೋದಂತೆ. ಇಲ್ಲಿಂದ ಬಂದು ನೀರು ತೊಗೊಂಡು ಹೋಗ್ತಾರೆ. ದೇವಸ್ಥಾನ ನೋಡಿ, ಬೆಟ್ಟದ ಮೇಲಿದೆ. ಒಂದು ಲಿಂಗ ಇದೆ. ಇದು ಮೂಲ ಈಶ್ವರನ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಈ ನೀರು ಎಲ್ಲಿಂದ ಬರ್ತಿದೆ ಅಂತ ಯಾರಿಗೂ ಕಂಡುಹಿಡಿಯೋಕ್ಕಾಗಿಲ್ವಂತೆ ಇದುವರೆಗೂ. ಅಂತರ್ಜಲ ಅಂತ ಹೇಳ್ತಾರೆ. ಯಾವಾಗಲೂ ನೀರು ಇದೇ ಥರ ಹರಿತಾ ಇರುತ್ತೆ. ತುಂಬ ಸ್ವೀಟಾಗಿದೆ ನೀರು. ಅಲ್ಲೇ ಒಂದು ಸ್ವಲ್ಪ ದೇವ್ರ ದರ್ಶನ ಮುಗಿಸಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನನಗಂತೂ ತುಂಬ ಇಷ್ಟ ಆಯಿತು ದೇವಸ್ಥಾನ. ಅಲ್ಲಿ ನೋಡಿ, ಹಿಂದೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ಕೋತಿ ಕಾಟಕ್ಕೆ ಒಂದು ಹುಲಿದು ಟಾಯ್ ಇಟ್ಟಿದ್ದಾರೆ, ಅದು ಹೆದ್ರುಕೊಳ್ಳುತ್ತೆ ಅಂತ. ಮತ್ತು ನನ್ನ ಮಗಳ ಜೊತೆ ಒಂದು ಚಿಕ್ಕ ಒಂದು ವಿಡಿಯೋ ಮಾಡಿಕೊಂಡೆ. ಯಾರಾದರೂ ಕೋಲಾರ ಸೈಡ್ ಬಂದರೆ ವಿಸಿಟ್ ಮಾಡಿ. ಕೋಲಾರದಿಂದ 4 ಕಿಲೋಮೀಟರ್ಸ್ ಅಷ್ಟೇ. ತುಂಬ ಚೆನ್ನಾಗಿದೆ. ಎಂಥ ಬಿಸಿಲಲ್ಲೂ ಇಲ್ಲಿ ತಂಪಿರುತ್ತೆ ಬೆಟ್ಟ. ತುಂಬ ಚೆನ್ನಾಗಿದೆ ಇಲ್ಲಿಂದ view. Thank you for watching. Please subscribe ಆಗಿ ನನ್ನ ಚಾನಲ್ಗೆ.